ವೀಕ್ಷಕರೇ, ಮರೀನಾ ಬೀಚ್ ಅನ್ನೋದನ್ನ ಮೊದಲು ಗುರುತಿಸಿದವರು ಇಲ್ಲಿನ ಮುಖ್ಯಮಂತ್ರಿಗಳು. ಹಾಗಾಗಿ ಇಲ್ಲಿ ಎಲ್ಲಾ ಮುಖ್ಯಮಂತ್ರಿಗಳ ಸಮಾಧಿಗಳನ್ನ ನಾವು ನೋಡ್ತೀವಿ. ಹಾಗಾದ್ರೆ ಬನ್ನಿ, ಹೇಗಿದ್ದಾವೆ ಇಲ್ಲಿನ ಮುಖ್ಯಮಂತ್ರಿಗಳ ಸಮಾಧಿ ಎಂಬುದನ್ನ.
ವೀಕ್ಷಕರೇ, ಚೆನ್ನೈ ನಗರದ ಪ್ರಮುಖ ಆಕರ್ಷಣೆ ಎಂದರೆ ಅದು ಮರೀನಾ ಬೀಚ್. ಚೆನ್ನೈ ವಾಸಿಗಳಿಗೆ ವಾರಾಂತ್ಯವನ್ನ ಕಳೆಯಲು ಇರುವ ಪ್ರಮುಖ ಸ್ಥಳವು ಇದಾಗಿದೆ. ಸುಮಾರು ಆರೂವರೆ ಕಿಲೋಮೀಟರ್ನಷ್ಟು ಉದ್ದ ಇರುವ ಬೀಚ್ ಒಂದು ರೀತಿಯಲ್ಲಿ ಸ್ಮಾರಕಗಳ ಸಂಗಮವೂ ಆಗಿದೆ. ಎಂಜಿಆರ್ ಅಣ್ಣಾ ಸ್ಮಾರಕ ಸೇರಿದಂತೆ ಇನ್ನಿತರ ಮಹನೀಯರ ಪ್ರತಿಮೆಗಳು ಇಲ್ಲಿವೆ. ಬೀಚ್ನ ಮತ್ತೊಂದು ಬದಿಯಲ್ಲಿ ಬ್ರಿಟಿಷ್ ಕಾಲದ ಐತಿಹಾಸಿಕ ಮತ್ತು ಸರ್ಕಾರಿ ಕಟ್ಟಡಗಳು ಇದ್ದಾವೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿಧನರಾದ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಸಿ ಎನ್ ಅಣ್ಣಾದೊರೈ ಅವರ ಸಮಾಧಿಯನ್ನ ಮರೀನಾ ಬೀಚ್ನಲ್ಲಿ ಮಾಡಲಾಗಿದೆ. ಅಲ್ಲಿಯೇ ಅವರ ಸ್ಮಾರಕವನ್ನ ನಿರ್ಮಿಸಲಾಗಿದೆ. ಮರೀನಾ ಬೀಚ್ನ ಉತ್ತರದ ಕೊನೆಯ ಭಾಗದಲ್ಲಿದ್ದು ಎಂಜಿಆರ್ ಸ್ಮಾರಕವು ಇದರ ಪಕ್ಕದಲ್ಲಿದೆ. ತಮಿಳುನಾಡಿನಲ್ಲಿ ದ್ರಾವಿಡ ಚಳುವಳಿಯ ಕೇಂದ್ರ ಬಿಂದುವಾಗಿದ್ದ ಸಿ ಎನ್ ಅಣ್ಣಾದೊರೈ ಅವರನ್ನ ಜನರು ಪ್ರೀತಿಯಿಂದ ಅಣ್ಣ ಎಂದು ಕರೆಯುತ್ತಾ ಇದ್ರು. ಸಾವಿರದ ಒಂಬೈನೂರ ತೊಂಬತ್ತಾರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಡಿಎಂಕೆ ಆಡಳಿತಾವಧಿಯಲ್ಲಿ ಅಣ್ಣಾ ಸ್ಮಾರಕವನ್ನ ಹೊಸದಾಗಿ ರೂಪಿಸಲಾಗಿತ್ತು. ಇದಕ್ಕೆ ಎರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ರು ವೆಚ್ಚವನ್ನ ಮಾಡಲಾಗಿತ್ತು. ಪ್ರವೇಶ ದ್ವಾರ ಕಮಾನು ಮೇಲೆ ಉದಯಿಸುತ್ತಿರುವ ಸೂರ್ಯಚಿತ್ರವನ್ನ ವಿನ್ಯಾಸಗೊಳಿಸಲಾಗಿತ್ತು. ಇದು ಡಿಎಂಕೆ ಪಕ್ಷದ ಚಿಹ್ನೆವೂ ಹೌದು. ಆದರೆ ಎಐಎಡಿಎಂಕೆ ಪಕ್ಷ ಎರಡು ಸಾವಿರದ ಒಂದರಲ್ಲಿ ಅಧಿಕಾರಕ್ಕೆ ಬರುತ್ತಿದ್ದಂತೆ ಈ ವಿನ್ಯಾಸವನ್ನ ಬದಲಾಯಿಸುತ್ತೆ ಮತ್ತೆ ನವೀಕರಣವನ್ನ ಕೈಗೊಳ್ಳಲಾಗುತ್ತೆ. ಈ ವೇಳೆ ಮೂಲದಲ್ಲಿದ್ದ ದಂತದ ಆಕಾರದ ಪ್ರವೇಶ ದ್ವಾರಕ್ಕೆ ಹೊಳಪನ್ನ ನೀಡಲಾಗುತ್ತೆ. ಇದಕ್ಕಾಗಿ ಮಾರ್ಬಲ್ಗಳನ್ನ ಬಳಸಲಾಗಿತ್ತು. ರಸ್ತೆಯನ್ನ ಕೂಡ ಅಗಲೀಕರಣ ಮಾಡಲಾಗಿತ್ತು. ಎರಡು ಸಾವಿರದ ನಾಲ್ಕರ ಡಿಸೆಂಬರ್ನಲ್ಲಿ ಸುನಾಮಿ ಅಪ್ಪಳಿಸುತ್ತೆ. ಆಗ ಸಮುದ್ರ ದಂಡೆಯಲ್ಲಿರುವ ಈ ಸ್ಮಾರಕವೂ ಸೇರಿದಂತೆ ಅನೇಕ ಕಟ್ಟಡಗಳು ಹಾನಿಗೆ ಒಳಗಾಗುತ್ತವೆ. ಆಗ ಮತ್ತೆ ಒಂದು ಪಾಯಿಂಟ್ ಮೂವತ್ಮೂರು ಕೋಟಿ ರು ವೆಚ್ಚದಲ್ಲಿ ರಿಪೇರಿ ಕಾರ್ಯವನ್ನ ಕೈಗೊಳ್ಳಲಾಗುತ್ತೆ. ಮತ್ತೆ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಸ್ಮಾರಕವನ್ನ ಒಂದು ಪಾಯಿಂಟ್ ಎರಡು ಕೋಟಿ ರೂನಲ್ಲಿ ನವೀಕರಣ ಮಾಡಲಾಗುತ್ತೆ. ಈ ಸ್ಮಾರಕದೊಳಗೆ ಅಣ್ಣಾದೊರೈ ಅವರಿಗೆ ಸಂಬಂಧಿಸಿದ ಮ್ಯೂಸಿಯಂ ಕೂಡ ಇದೆ. ಇದೊಂದು ನಗರ ಬೀಚ್, ಚೆನ್ನೈನ ಪ್ರಮುಖ ಆಕರ್ಷಣೀಯ ಕೇಂದ್ರವೂ ಹೌದು. ಈ ಬೀಚ್ ಉತ್ತರದಲ್ಲಿ ಪೋರ್ಟ್ ಸೆಂಟ್ ಜಾರ್ಜ್ನಿಂದ ಆರಂಭವಾಗಿ ದಕ್ಷಿಣ ಫೋರ್ಶೋರ್ ಎಸ್ಟೇಟ್ವರೆಗೂ ಹರಡಿಕೊಂಡಿದೆ. ಈ ಬೀಚ್ನಾದ್ಯಂತ ನಾನಾ ಪ್ರತಿಮೆಗಳು, ಸ್ಮಾರಕಗಳಿವೆ. ಬೀಚ್ನ ಪಶ್ಚಿಮ ಭಾಗದಲ್ಲಿ ಸರ್ಕಾರದ ನಾನಾ ಕಟ್ಟಡಗಳಿವೆ. ಈ ಪೈಕಿ ಬ್ರಿಟಿಷ್ ಕಾಲದ ಐತಿಹಾಸಿಕ ಬಿಲ್ಡಿಂಗ್ಗಳು ಇವೆ. ಈ ಪೈಕಿ Victory War Memorial, C N Annadurai ಮತ್ತು ಎಂಜಿಆರ್ ಸ್ಮಾರಕ, ಲೇಬರ್ ಸ್ಟ್ಯಾಚ್ಯೂ, ಮಹಾತ್ಮ ಗಾಂಧಿ ಪ್ರತಿಮೆ, ಲೈಟ್ ಹೌಸ್ ಕೂಡ ಇದೆ. ಇದಲ್ಲದೆ ಇನ್ನು ಹಲವರ ಪ್ರತಿಮೆಗಳು ಇದೇ ಬೀಚ್ನಲ್ಲಿ. ಇದೀಗ ಜಯಲಲಿತಾ ಅವರ ಸಮಾಧಿ ಕೂಡ ಇದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.